Hello guys, good morning, welcome back to another vlog. ಇವತ್ತು ದೀಪಾವಳಿ, ಬಲಿಪಾಡ್ಯ ನಿನ್ನೆ. ಹಾಂ.
ಹ್ಞೂ, ದಾಳಿಪಾಡಿ.
ಹಾಂ, ಇವತ್ತು 22 ಗೈಸ್, ಬುಧವಾರ. ಆ್ಯಂಡ್ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಆ್ಯಂಡ್ ನಾವು ಹೂ ತಂದಿದ್ರು ಹಸ್ಬೆಂಡ್, ಅದು ಇವಾಗ ದೇವರಿಗೆ ಇಟ್ಟಾಯ್ತು ಗೈಸ್. ಬೆಳಿಗ್ಗೆನೆ ಫ್ರೆಶ್ ಅಪ್ ಆಗಿ ಸ್ವಲ್ಪ ಜನ ಬ್ರೇಕ್ಫಾಸ್ಟ್ ಮಾಡ್ತಿದ್ದಾರೆ, ಸ್ವಲ್ಪ ಜನದ್ದು ಫ್ರೆಶ್ ಅಪ್ ಆಗಿ ಆಯಿತು. ಆ್ಯಂಡ್ ಇವತ್ತಲ್ಲಿ ದೇವಸ್ಥಾನದಲ್ಲೆಲ್ಲ ಎಂತ ಹೇಳುದು, ಬಡಿಸುದೆಲ್ಲ ಇದೆ ಗೈಸ್, ಅದನ್ನೆಲ್ಲ ಆಮೇಲೆ ತೋರಿಸ್ತೇನೆ ಆಯ್ತಾ. And ಇವಾಗ ದೀಪ ಇಡ್ತೇವೆ ನಾವು ದೇವರಿಗೆ. So, ಅಪ್ಪ ಕಲ್ಲಡ್ಕಕ್ಕೆ ಹೋಗಿದ್ರು. ಇವತ್ತು ಅಂಗಡಿ ಪೂಜೆ ಅಲ್ಲ ಗೈಸ್. ನೋಡಿ ಇಲ್ಲಿ ಮೂರು ಸ್ವೀಟ್ ಬಾಕ್ಸ್ ತಗೊಂಡು ಬಂದಿದ್ದಾರೆ. ಇಲ್ಲಿ ಕಾದು ಕೂತಿದ್ದಾರೆ ಒಂದು ಓಪನ್ ಮಾಡ್ಲಿಕ್ಕೆ. ಇಬ್ಬಿಬ್ರು ಅಣ್ಣ ತಮ್ಮ ಇಬ್ರು ಸಹ ಓಪನ್ ಮಾಡ್ತಿದ್ದಾರೆ ನೋಡಿ. ಇದು ಮೈಸೂರು ಪಾಕ್ ಗೈಸ್. ತುಕೆ ಇಂಚ ದೋಷ ಪಲೆ ಹಾ ಕೊರ್ಲೆ ಮಾತ್ರೆಗಳು. ನಮ್ದು ಬ್ರೇಕ್ಫಾಸ್ಟ್ ಎಲ್ಲ ಆಗಿದೆ, ಇವರಿಗೆ ದೀಪ ಎಲ್ಲ ಇಟ್ಟು ಇವಾಗ ನಾವು ಹೊರಟು ಹೋಗ್ತಾ ಇರೋದು ಎಲ್ಲಿ ಗೊತ್ತಾ ಗೈಸ್? ಅಮ್ಟೂರಿಗೆ. ಇವ್ರದ್ದು ಕುಟುಂಬದ ಒಂದು <laughs> ದೇವಸ್ಥಾನಕ್ಕೆ ಒಂದು ಹೂವು ಮತ್ತೆ ಅವಲಕ್ಕಿ ಎಲ್ಲ ಕೊಟ್ಟು ಬರುವ ಅಂತ ಹೇಳಿ. Because ಅವ್ರು ಬಂದಾದ ನಂತರ ಹೋಗ್ಲೇ ಇಲ್ಲ. ದುಬೈಯಿಂದ ಬಂದು ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡ್ರು, ಮತ್ತೆ ದೀಪಾವಳಿ ಸ್ಟಾರ್ಟ್ ಆಯ್ತಲ್ಲ, ದೀಪಾವಳಿಗೆ ಹೋಗುವ ಅಂತ ಹೇಳಿ ಹೋಗ್ಲಿಲ್ಲ. ಸೊ ಹಾಗಾಗಿ ನಾವು ಅಲ್ಲಿ ಅದನ್ನ ಕೊಟ್ಟು ಬರುವ ಅಂತ ಹೇಳಿ ಬರ್ತಾ ನಮ್ಮ ಇಲ್ಲಿ ದೇವಸ್ಥಾನಕ್ಕೂ ಕೂಡ ಎಂತ ಫ್ರೂಟ್ಸ್ ಎಲ್ಲ ತಗೊಳ್ಳೋದಿದೆ, ಹೂವೆಲ್ಲ. ಸೊ ಬರ್ತಾ ತಗೊಂಡು ಬರುವ ಅಂತ ಹೇಳಿ ನಾನು, ವಂಶಿ ಆ್ಯಂಡ್ ನನ್ನ ಪ್ರೀತಿಯ ಗಂಡ ಹೊರಟಿದ್ದೇವೆ ಗೈಸ್. <laughs> ನಾನು ಇದೇ ಡ್ರೆಸ್ ಹಾಕೊಂಡಿದ್ದೆ, ಹಳೆ ಡ್ರೆಸ್. ನನಗೆ ನಿನ್ನೆ ಡ್ರೆಸ್ ಕೊಡಿಸಿದ್ದಾರೆ ನನ್ನ ಗಂಡ. ಅದನ್ನ ಹಾಕಲ್ಲ ಗೈಸ್, ಅದನ್ನೇನಾದ್ರೂ ಫಂಕ್ಷನಿಗೆ ಹಾಕ್ತೇನೆ.
ಬೇಡ ಏನಕ್ಕೆ ಸುಮ್ಮನೆ ಅಂತೇಳಿ. ಸೊ ಬೇಡ ಬೇಡ ಅಂತ ಹೇಳಿದ್ದೇನೆ ಡ್ರೆಸ್, ಆದ್ರೂ ನಿನ್ನೆ ಕೊಡಿಸಿದ್ದಾರೆ ಅವ್ರು ನನಗೆ. <laughs> ನಿಂಗೆಂತ ಕೆಮ್ಮ? ಅವನು ಕೆಮ್ತಾ ಇದ್ದಾನೆ ಗೈಸ್, ನಾನು ಆ ಥರ ಹೇಳ್ಬೇಕಾದ್ರೆ. ಇನ್ನು ಬೇಡ ನಾನು ಹೇಳಿದ್ದೇನೆ, because ಮೊನ್ನೆ ಎಲ್ಲ ಮಾಲೆಲ್ಲ ತಗೊಂಡ್ವಲ್ಲ ಗೈಸ್, ಹಾಗಾಗಿ ಮತ್ತೆ ತಗೋ ತಗೋ ಅಂತ ಹೇಳಿದ್ದಕ್ಕೆ ಒಂದು ಚೂಡಿದಾರ್ ತಗೊಂಡಿದ್ದೇನೆ ಸೆಟ್. ಸೊ ಅದನ್ನ ತೋರಿಸ್ತೇನೆ ನಾನು ಮತ್ತೆ ಬ್ಲಾಗಲ್ಲಿ. ಆ್ಯಂಡ್ ಅಲ್ಲಿಗೆ ಹೋಗ್ತಾ ಇದ್ದೇವೆ ಗೈಸ್. ಹೋಗಿ ಬಂದು ನಾನು ಸಿಗ್ತೇನೆ, ಇಲ್ಲ ಅಲ್ಲಿ ಶೂಟ್ ಮಾಡ್ಲಿಕ್ಕಾದ್ರೆ ಮಾಡ್ತೇನೆ ಅಷ್ಟೇ. ಸೊ let's go guys. ಬರ್ತಾ ಪಟಾಕಿನೂ ತಗೊಂಡು ಬರ್ತೇವೆ ನಾವು. ಸ್ವಲ್ಪ ಹ್ಯಾಪಿ ದೀಪಾವಳಿ ಇಂತಿ.
Happy Deepavali.
<laughs> Let's go guys. ನಾನು ಬ್ಯಾಗಿಗೆ ಎಂತ ಇಟ್ಕೊಳ್ಳಿಲ್ಲ, ಹಾಗೆ ಹೋಗ್ತಾ ಇದ್ದೇವೆ. ಹೋಗೋಣ. ನಮ್ಮ ಡ್ರೈವರ್ ನೋಡಿ ಫುಲ್ಲು ಎಂತ ಟೈಟ್ ಗೈಸ್, ನಿನ್ನೆ ಕಲಿ ಕೊಟ್ಟು ಹೂ ತಗೊಂಡ್ರಿ ಇವರು. ಇಲ್ಲಿ ನೋಡಿ, A to Z Kalladka. ಯಾರಿಗೆ, ನನಗ?
ಮಳಿಗತ್ತ ಪುತ್ತೂರು ಹೋಗಿ ಬರ್ಬೇಕು.
ಇವ್ರು ಅವಲಕ್ಕಿ ಅವಲಕ್ಕಿ ತರ್ಲಿಕ್ಕೆ ಹೋದ್ರು ಗೈಸ್. ಅವಲಕ್ಕಿ ಮತ್ತೆ ಎಂತ ಇದು ಅಗರಬತ್ತಿ ಎಲ್ಲ. ಅಲ್ಲಿ ನೋಡಿ, ಅಂಗಡಿಗೆ ಅಂಗಡಿ ಪೂಜೆಯಲ್ಲಿ ಇವತ್ತು ಲಾಟ್ ಕೊಟ್ಟಿದ್ದಾರೆ. ಇಲ್ಲಿದೆ ಎರಡು ಹೂಗಳು. ಅಂಡ್ ಹೋಗ್ತಾ ಇದ್ದೇವೆ ಗೈಸ್. ಕೈ ಮುಗ್ದೆಲ್ಲ ಆಯ್ತು, ಇನ್ನು ಪೂಜೆಗೆ ಬರಬೇಕಷ್ಟೇ ಗೈಸ್. ಇಲ್ಲಿ 11 ಗಂಟೆ ಆಯಿತು, ಪೂಜೆ ಲೇಟ್ ಅಂತ ಸ್ಟಾರ್ಟ್ ಆಗೋದು. ಸೊ ನಾವು ಕೈ ಮುಗ್ದು ಹೋಗ್ತಾ ಇದ್ದೇವೆ ಗೈಸ್. ಇಲ್ಲಿಗೆ ಬಂದದ್ದು ಯಾವಾಗ ಗೊತ್ತಾ? ಮದುವೆ ಆದರೆ ಹೊಸದ್ರಲ್ಲಿ. ಲೈಕ್ ಇನ್ನು 2 ಮಂತ್ ಬಿಟ್ಟರೆ 3 ಇಯರ್ಸ್ ಆಗುತ್ತೆ. 3 ಇಯರ್ಸ್ ಬ್ಯಾಕ್ ಬಂದಿದ್ವಿ ಗೈಸ್, ಅದು ಬಿಟ್ಟರೆ ಇವಾಗಲೇ ಬರ್ತಿರೋದು. ಮಳೆ ಬರ್ತದೆ ಮಾತ್ರ ಈಗ ಗೈಸ್. ಹೊರಟ್ವಿ ನಾವು ಇಲ್ಲಿಂದ. ಆ್ಯಂಡ್ ಇನ್ನು ಹೊರಟದೇನಕ್ಕಂದ್ರೆ ನಮ್ಮದಲ್ಲಿ ದೈವಸ್ಥಾನದಲ್ಲಿ ಕೂಡ ಇವ್ರದ್ದು ಕಲ್ಲಡ್ಕ ಮನೆ ಇದೆಯಲ್ಲ, ಅಲ್ಲಿ ದೈವಸ್ಥಾನದಲ್ಲಿ ಕೂಡ ಬಡಿಸ್ಲಿಕ್ಕೆಲ್ಲ ಇದೆ. ಸೊ ಹಾಗಾಗಿ ನಾವು ಇಲ್ಲಿಂದ ಹೊರಟು. ಇಲ್ಲಿ ಪೂಜೆಗೆ ನಿಂತಿಲ್ಲ. ಸೊ ಹೋಗ್ತಾ ಅಲ್ಲಿಗೂ ಹೂವು ಮತ್ತು ಇದೆಲ್ಲ ತೊಗೊಂಡೋಗ್ಬೇಕು, ಫ್ರೂಟ್ಸ್ ಎಲ್ಲ, ಪಟಾಕಿನೂ ತೊಗೊಂಡೋಗ್ಬೇಕು ಗೈಸ್. ಇವತ್ತು ಬೆಳಿಗ್ಗೆನೆ ಮಳೆ ಸ್ಟಾರ್ಟ್ ಆಗಿದೆ, ಎಂತಕ್ಕೆ ಗೊತ್ತಿಲ್ಲ, ಮಳೆ ಬರ್ತಿದೆ, ಒಂದು ಸ್ವಲ್ಪ ಹನಿ ಹನಿ ಬೀಳ್ತಾ ಇದೆ. ಬೆಳಿಗ್ಗೆನೆ ಸ್ಟಾರ್ಟ್ ಇವತ್ತು ಮಳೆ ಗೈಸ್. ಆಗ ಇಲ್ಲಿಂದಲೇ ಹೂ ತೊಗೊಂಡು ಹೋದದ್ದು ಅಲ್ಲಿಗೆ. ಬಟ್ ಇವಾಗ ನಮಗೆ ಅಲ್ಲಿ ದೈವಸ್ಥಾನಕ್ಕೆ ಆಗ್ಬೇಕಲ್ಲ ಹೂ, ಅದಕ್ಕೆ ಅಲ್ಲಿ ಇಬ್ಬರು ನೋಡಿ ತಗೊಳ್ತಾ ಇದ್ದಾರೆ ಇಲ್ಲಿ ಗೈಸ್. ಇವ್ರು ಪಟಾಕಿ ತಗೊಳ್ಳಿಕ್ಕೆ ಹೋಗ್ತಿದ್ದಾರೆ, ನಾನು ಆಟೋದಲ್ಲಿ. ಇದು ನಮಗೆ ಅಲ್ಲಿ ದೇವಸ್ಥಾನ ತಗೊಳ್ಳೋದು ಹೂ ಗೈಸ್. ಇಷ್ಟು ಪ್ರತಿ ಸರಿ ಹೂ ತಗೊಂಡಾಗ ಅವ್ರು ನೋಡಿ ರೋಸ್ ಕೊಡ್ತಾರೆ ನಮಗೆ, ಮೂರು ಕೊಟ್ಟಿದ್ದಾರೆ ರೋಸ್.
ಆ ಯಾರಿದು? ಜ್ಯೂಸ್ ಕುಡಿತೀಯಾ? ಇವನು ಎಲ್ಲಿದ್ದ? ನೀನು ಎಲ್ಲಿದ್ದಿ ಮಾರಾಯ? ಪಟಾಕಿ ಪಟಾಕಿ ತತ್ತಲ್ಲ ಪೋ. ಇದು ವಂಶಿದು ಗೈಸ್, ಇದಾಗ ತಗೊಂಡದ್ದು ವಂಶಿ. ಇದು ಓ ಯಾರ್ದು ಗೊತ್ತಾ? ಸಾಗರಣ್ಣನವ್ರದ್ದು, ಅನಿತಕ್ಕ ಸಾಗರಣ್ಣನವ್ರದ್ದು. ಅಲ್ಲಿ ದೇವಸ್ಥಾನ ಕೊಡ್ಲಿಕ್ಕೆ ಗೈಸ್. ಇನ್ನು ಒಂದು ಫ್ರೂಟ್ಸ್ ಆದರೆ ಮುಗೀತು ಗೈಸ್. ಪಟಾಕಿ ತಗೊಳ್ಳಿಕ್ಕೆ ಹೋಗಿದ್ದಾರೆ ಅವರು. ಆ್ಯಂಡ್ ಕೂದಲು ಅದದ್ದು ನೋಡಿ, ವೆಟ್ಟೆ ಇದೆ, ಸ್ವಲ್ಪ ಸ್ವಲ್ಪ ವೆಟ್ಟಿದೆ ಗೈಸ್ ಇಲ್ಲೆಲ್ಲ. ಫ್ರೆಶ್ ಅಪ್ ಆಗಿ ಓದೋದಲ್ಲ ಗೈಸ್. ಪಟಾಕಿ ತಗೊಂಡು ಬಂದು 2000 ಪಟಾಕಿ ಐತೆ ಗೈಸ್. ಇಷ್ಟೇ ಇರಲಿ ಬಿಡಿ, ಮನೇಲಿ ಓಪನ್ ಮಾಡು. ಆ್ಯಂಡ್ ಇನ್ನು ಫ್ರೂಟ್ಸ್ ತಗೊಂಡು ಹೋಗೋದು ಗೈಸ್. ಇಷ್ಟೊತ್ತುವರೆಗೆ ಇವ್ರಿಗೆ ವೆಯ್ಟ್ ಮಾಡಿದೆ ಈ ಬಿಸಿಲಲ್ಲಿ. ಇಲ್ಲಿ ಬಿಸಿಲಿದೆ, ಅಲ್ಲಿ ಮಳೆ ಇತ್ತು, ಮಳೆ ಇತ್ತು, ಸಾರಿ. Let's go bro. ಇವರು ಫ್ರೂಟ್ಸ್ ತಗೊಳ್ಳಿಕ್ಕೆ ಹೋದವ್ರು ಅರ್ಧ ಗಂಟೆ ಮಾಡಿದ್ರು. ಅಲ್ಲಿ ನೋಡಿ, ಒಂದು ಸ್ವೀಟ್ ಬಾಕ್ಸ್ ಕೊಟ್ಟಿದ್ದಾರೆ, ಮೈಸೂರು ಪಾಕ್. ಇಷ್ಟು ಅಂಗಡಿಯಲ್ಲಿ ಇಷ್ಟು ಪರ್ಚೇಸ್ ಮಾಡಿದ್ದು, ಇದೊಂದೇ ಗೈಸ್ ಸಿಕ್ಕಿದ್ದು, <laughs> ಇದೊಂದೇ ಸಿಕ್ಕಿದ್ದು. ಆಫ್ಟರ್ನೂನ್ ನಮ್ಮ ಮೇಲ್ಗಡೆ ದೇವಸ್ಥಾನ ಇದೆಲ್ಲ ಗೈಸ್, ಅಲ್ಲಿ ಬಡಿಸೋದಿತ್ತು ಭೂತಕ್ಕೆ ಮತ್ತು ದೈವಕ್ಕೆಲ್ಲ. ಸೊ ದೀಪಾವಳಿ ದಿವಸ, ಬಲಿಪಾಡ್ಯ ದಿವಸ ಇದು ನಮ್ಮ ತುಳುನಾಡಲ್ಲಿ ಒಂದು ಕಲ್ಚರ್ ಗೈಸ್. ಆ್ಯಂಡ್ ಈವ್ನಿಂಗ್ ಅಷ್ಟೊತ್ತಿಗೆ ಮಳೆ ಬರುತ್ತೆ ಅಂತೇಳಿ ಬೇಗನೆ ಸ್ಟಾರ್ಟ್ ಮಾಡಿದರು ಆಫ್ಟರ್ನೂನು. ಬಟ್ ಆಫ್ಟರ್ನೂನೇ ಮಳೆ ಆ ದಿವಸ, ಜೋರು ಮಳೆ ದೀಪಾವಳಿ ದಿವಸ. ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ದೈವ ಜೊತೆ ಭಕ್ತಿಯಿಂದ ಕೈ ಮುಗಿದು ಆ್ಯಂಡ್ ಇಲ್ಲಿಂದ ನೆಕ್ಸ್ಟ್ ನಾವು ಮತ್ತೆ ಊಟ ಮಾಡಿದ್ವಿ. ಅದುವರೆಗೂ ಬೆಳಿಗ್ಗೆಯಿಂದ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದು ಗೈಸ್, ಅವಲಕ್ಕಿ ಮತ್ತು ಸಜ್ಜಿಗೆ. ಆಫ್ಟರ್ನೂನ್ವರೆಗೂ ಏನೂ ತಿಂದಿರಲಿಲ್ಲ.
ಟೈಮ್ 3:45. ಅಲ್ಲಿ ದೇವಸ್ಥಾನಕ್ಕೆಲ್ಲ ಕೈ ಮುಗ್ದೆಲ್ಲ ಆಯ್ತು ಗೈಸ್. ನಮ್ದು ಇನ್ನೂ ಊಟ ಆಗಲಿಲ್ಲ ಅನ್ ಪತ್ತೊಂದು ಹರಿವಣ. ಸೊ ಕೈ ಮುಗ್ದೆಲ್ಲ ಆಯ್ತು. ಮಳೆ ಬರ್ತಿದೆ ಜೋರು, ನಾವು ಹೋಗ್ತಾ ಇದ್ದೀವಿ ಗೈಸ್. ಇಲ್ಲಿ ಶಾವಿಗೆ ಒತ್ತುತ್ತಿದ್ದಾರೆ ನೋಡಿ, ಇಲ್ಲಿ ಇಲ್ಲಿದೆ. ಆ್ಯಂಡ್ ನಮ್ಮ ಆಚೆ ಅವರು ಹೆಲ್ಪ್ ಮಾಡ್ತಿರೋದು. ಸೇಮಿಗೆ ನಾನು ಶಾವಿಗೆ ಅಂತ ಇದ್ದೀನಿ. ನನ್ನ ಹಸ್ಬೆಂಡ್ ಬೈತಿದ್ದಾರೆ. ಅವರನ್ನು ತೋರ್ಸಲ್ಲ ನಾನು, because ಅವ್ರು ಬಟ್ಟೆ ಹಾಕ್ಲಿಲ್ಲ. ಖಾಲಿ ಮುಂಡು ಅಲ್ಲಿದ್ದಾರೆ. ನೀನಾದ್ರೆ ಬಟ್ಟೆ ಹಾಕಿದಿ ಮಾರಾಯ. ಆ್ಯಂಡ್ ನಾನಿಲ್ಲ ಗೈಸ್, ನಾನೀಗ ಲಾಗ್ ಅಪ್ಲೋಡ್ ಮಾಡ್ಲಿಕ್ಕೆ ಕಲ್ಲಡ್ಕ ಹೋಗ್ತೇನೆ, ಯಾಕಂದ್ರೆ ಇಲ್ಲಿ ನೆಟ್ವರ್ಕ್ ಇಲ್ಲ.
ತಿನ್ಲಿಕ್ಕೆ ಮಾತ್ರ.
ಕಲ್ಲಡ್ಕಕ್ಕೆ ಹೋಗ್ತೇನೆ ಗೈಸ್, ನೆಟ್ವರ್ಕ್ ಇಲ್ಲ ಇಲ್ಲಿ. ಇಲ್ಲಿ ಆಗ್ತಾ ಇದೆ ನೋಡಿ, ಇಷ್ಟ ಆಗಿದೆ ಇವಾಗ. ಆ್ಯಂಡ್ ಅಲ್ಲಿ ಚಿಕನ್ ಪದಾರ್ಥ ಸುಕ್ಕ ಎಲ್ಲ ಮಾಡ್ತಿದ್ದಾರೆ, ಆಮೇಲೆ ತೋರಿಸ್ತೇನೆ ಗೈಸ್. ಓಕೆ, ಇನ್ನು ನೋಡಿ ಗೈಸ್, ಇವನು ಹೆಲ್ಪ್ ಮಾಡ್ತಿದ್ದಾನೆ. ಇಲ್ಲದಿದ್ರೆ ನಾನು ಆ ಪ್ಲೇಸಲ್ಲಿ ಇರ್ತಿದ್ದೆ. ನನ್ನ ಗಂಡಲ್ಲಿ ಇದು ಮಾಡ್ತಿರ್ಬೇಕಾದ್ರೆ. ನೋಡಿ, ಅವರ ಕೈ ಮಾತ್ರ ತೋರಿಸ್ತಿದ್ದೇನೆ ಝೂ. ಎಷ್ಟೋ ಗೈಸ್, ನಾವು ಲಾಗ್ ಅಪ್ಲೋಡ್ ಮಾಡಿ ಬರ್ತೇನೆ. ನಾನು ಮತ್ತೆ ವಂಶ ಕಲರ್ ಹೋಗ್ತಿದ್ದೇವೆ. ಇವನು ಸುಮ್ಮನೆ ನಿಂತಿದ್ದಾನೆ ನೋಡಿ ಇಲ್ಲಿ. ಹಾಂ, waste waste fellow, waste fellow. Guys, ನಾವು ದೀಪ ಇಡ್ಲಿಕ್ಕೆ ಇಲ್ಲಿ ಬತ್ತಿಯನ್ನು ಇಡ್ತಾ ಇದ್ದೇವೆ. ಅಲ್ಲಿ ಅಪ್ಪ ಎಣ್ಣೆ ತುಂಬಿಸ್ತಿದ್ದಾರೆ. ಮತ್ತೆ ಅಲ್ಲಿ ಪ್ರೀತು ಪಟಾಕಿ ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಆ್ಯಂಡ್ ದೇವರಿಗೆ ಬೆಳಿಗ್ಗಿಟ್ಟ ದೀಪ ಇನ್ನು ಉರಿತಾ ಇದೆ ನೋಡಿ ಗೈಸ್. ಬೆಳಿಗ್ಗೆ ನಾನಿಟ್ಟದ್ದು ಇನ್ನೂ ಉರಿತಾ ಇದೆ. ಆ್ಯಂಡ್ ಕೆಲವರೆಲ್ಲ ಫ್ರೆಶ್ ಅಪ್ ಆಗಿ ಬಂದರು. ಅಲ್ಲಿ ಶಾವಿಗೆ ಒತ್ತಿ ಕೂಡ ಆಯಿತು, ಅದೆಲ್ಲ ಆಯಿತು. ದೀಪ ಎಲ್ಲ ಆದ ನಂತರ ನಾನು ತೋರಿಸ್ತಾ, ಲೈಟಿಂಗ್ಸ್ ಎಲ್ಲ ತೋರಿಸ್ತಾ ವಂಶಿ, ಅಲ್ಲಿ ಎಲ್ಲ ತೋರ್ಸು. ಇಲ್ಲಿ ಇವರು ನೋಡಿ, ಇವರು ಸ್ನಾನ ಮಾಡಿ ಬಂದಾಯ್ತು. ಅನಿತಕ್ಕ ಇಲ್ಲಿ ಅವರು ಹೊಸ ಬಟ್ಟೆ ಹಾಕಿದ್ದಾರೆ. ಇವರಿಬ್ರು ಗಂಡನ ಎಣ್ಣೆ ತುಂಬಿಸ್ತಿದ್ದಾರೆ guys, ಇಲ್ಲಿ ನೋಡಿ. ಅಪ್ಪ ಅಮ್ಮ. ಅಪ್ಪ ಬಟ್ಟೆ ಹಾಕ್ಲಿಲ್ಲ.
ಗಾಯ್ಸ್, ಇದು ಸರಿ ಇಲ್ಲ, ಅದಕ್ಕೆ ನಾವು ತಾಯಿ ಮಾಡಿದ್ವಿ. ಅಣ್ಣ, ಇದು ಊರ್ಬತ್ತಿ ಸರಿ ಇಲ್ಲ, ಇದು ಸರಿ ಬರುತ್ತೆ.
ಸಾರಿತ್ಯದಿಲ್ಲ, ನೀರು ಇದಾಕೊಜ್ಜಿ.
ಅದಕ್ಕೆ ಊರ್ಬತ್ತಿ ಸರಿ ಬರ್ತದೆ.
ಗಾಯ್ಸ್, ಈಗ ಜಾಸ್ತಿ ಫುಲ್ ಆಯ್ತು. ಈಗ ಹೊಡೆಯುವ ಸಮಯ.
ಇದಕ್ಕೆ ಎಣ್ಣೆ ಹಾಕಿದ್ರೆ ಮುಗೀತು ಗೈಸ್. ಎಣ್ಣೆ ಹಾಕಿ ದೀಪ ಹಚ್ಚಬೇಕು. ಆ್ಯಂಡ್ ಎಲ್ಲ ಆದ ನಂತರ ತೋರಿಸ್ತೇನೆ. ಓಕೆ, ಫೈನಲ್ ಲುಕ್ ಹೇಗಿರ್ತದೆ ಅಂತ. ನಂದು ಫ್ರೆಶ್ ಅಪ್ ಆಗಿ ಬಂದೆ ನಾನು. ಆ್ಯಂಡ್ ದೀಪ ಎಲ್ಲ ಹೊತ್ತಿಸಿದ್ದಾರೆ. ಏನು ಬತ್ತಿ ಎಲ್ಲ ಇಟ್ಟು ಎಣ್ಣೆಲ್ಲ ಹಾಕಿ ಹೋಗಿದ್ದೆ ಗೈಸ್. ಫ್ರೆಶ್ ಅಪ್ ಆಗಿ ಆಯಿತು. ತುಕ್ಕ ಲಕ್ ಇದೇ ಹಳೆ ಬಟ್ಟೆ, ಹಳೆ ಬಟ್ಟೆ ಅಲ್ಲ ಸಾರಿ, ಇದು ಹೊಸ ಟೀ ಶರ್ಟ್ ಜುಡಿಯೋದಲ್ಲಿ ತೊಗೊಂಡಿರೋದು. ಇದು ಹಳೆ ಪ್ಯಾಂಟ್ ಹಾಕೊಂಡಿದ್ದೇನೆ ಗೈಸ್, ಆಯಿತಾ. ಆ್ಯಂಡ್ ಡ್ರೆಸ್ ಕೊಡಿಸಿದ್ದಾರೆ ಸ್ವಸ್ತಿ ಅವರು ನನಗೆ, ಅದನ್ನ ತೋರಿಸ್ತೇನೆ ನಾನು. ಸೊ let's go. ಕೆಲವೊಂದಕ್ಕೆ ಎಣ್ಣೆ ಕಡಿಮೆ ಆಗಿದೆ ಗೈಸ್, ಅದನ್ನೇ ಇವ್ರು ಹಾಕ್ತಾ ಇದ್ದಾರೆ ನನ್ನ ಹಸ್ಬೆಂಡ್. ಒಮ್ಮೆದವರು ಪಟಾಕಿ ಎಲ್ಲ ಬಿಟ್ಟರು ಗೈಸ್ ಇಲ್ಲಿ, ಬಟ್ ಮಳೆ ಬರ್ತಿದೆ ನೋಡಿ. ಅಲ್ಲಿ ಮೇಲ್ಗಡೆ ದೊಡ್ಡನವರ ಮನೆ ನೋಡಿ. ದೀಪ ಎಲ್ಲ ಅಂಟಿಸಿಟ್ಟಿದ್ದೇವೆ, ಎಲ್ಲ ಲೈಟಿಂಗ್ಸ್.
ಹ್ಯಾಪಿ ದೀಪಾವಳಿ.
ಗೈಸ್, ನಮಗೆ ಮದುವೆ ಆಗಿ ಹತ್ರ ಹತ್ರ 2 ಇಯರ್ಸ್ ಆಯಿತು. ಇನ್ನು 2 ಮಂತ್ ಬಿಟ್ಟರೆ 3 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಬಟ್ 3 ಇಯರ್ಸಲ್ಲಿ ನನಗೆ ಹಸ್ಬೆಂಡ್ ಜೊತೆ ಒಂದು ದೀಪಾವಳಿ ಕೂಡ ಸೆಲೆಬ್ರೇಟ್ ಮಾಡ್ಲಿಕ್ಕೆ ಇರಲಿಲ್ಲ ಗೈಸ್. ಇದು ಫಸ್ಟ್ ದೀಪಾವಳಿ ಅಲ್ಲ, first Deepavali together. Love you. Happy Deepavali ಗಂಡ. ಆಯ್ತು ಗೈಸ್, ದೀಪ ಎಲ್ಲ ಇಟ್ಟಾಯ್ತು. ಇನ್ನು ಸ್ವಲ್ಪ ಪಟಾಕಿ ಬಿಡುದು ಆ್ಯಂಡ್ ಆಮೇಲೆ ಊಟ ಮಾಡುದು.
ಮಾಮಿ, ಇದು ಬಟರ್ಫ್ಲೈ.
ಇವನು ಒಂದ್ ನಿಮಿಷ ಗೈಸ್, ಇವನು ಆಗ ದೇವಸ್ಥಾನದ ಹತ್ರ ನಂಗೆ ಹೇಳಿದ ಮಾಮಿ ಬೇಡ ನನಗೆ ಅಂತೇಳಿ. ಮತ್ತೆ ಸ್ವಲ್ಪ ಹೊತ್ತಾದ ನಂತರ ಸಂಜೆ ನಮ್ಮ ಜೊತೆನೆ ಬಂದಿದ್ದಾನೆ. ವ್ಲಾಗ್ ಅಪ್ಲೋಡ್ ಮಾಡ್ಲಿಕ್ಕೆ ನಾವು ಕಲ್ಲಡ್ಕಕ್ಕೆ ಹೋಗಿದ್ವಿ, ಆಗ ನಮ್ಮ ಜೊತೆನೆ ಬಂದಿದ್ದಾನೆ. ಹಾಗೆಂತ ಕೇಳಿದ ಹಾಗೆ?
ನಾಚಿಗೆ.
ನಾಚಿಗೆ ಹೇಳು, ನಿಂಗೆ ಮಾಮಿ ಬೇಡ?
ಬೇಕು ಬೇಕು ಬೇಕು, ಇಬ್ಬರು ಕೂಡ ಬೇಕು.
Yes guys, let's go, let's go celebrate.
ಇಲ್ಲಿ ನೋಡಿ ಗೈಸ್, ನನ್ನ ಗಂಡ ದುರ್ಸು ಬಿಡ್ತಿದ್ದಾರೆ, ದುರ್ಸ್ಮಾನ್. ನೋಡಿ, ಬನ್ನಿ ಬನ್ನಿ ಬನ್ನಿ, ಈ ಕಡೆ ಬನ್ನಿ ಮಾರೆ, ವಿಡಿಯೋದಲ್ಲಿ ಕಾಣುದಿಲ್ಲ. ಅವ್ರ ಅಂಗಳದಲ್ಲಿ ಬಿಟ್ಟಾರೆ ಗೈಸ್. ಏ ನೀಚು ನೀಚು ನೆಮುಲು ಗೈಸ್, ನೀಚುದು ನೋಡಿ ಗೈಸ್, ಹೊಸ ಬಟ್ಟೆ. ಇಲ್ಲಿ ನೀಚುದಮ್ಮ, ನೀಚುದಪ್ಪ. <laughs> ಬಾಬಾ ಮುಲ್ತಿಲಿ ಓಯ್ ಬಾಚು. ಅವನು ಅಲ್ಲಿದ್ದ ಗೈಸ್ ರೂಮಲ್ಲಿ, ಈಗ ಕರ್ಕೊಂಡು ಬಂದದ್ದು. ಇವ್ರು ನೋಡಿ ಪಟಾಕಿ ಬಿಡ್ತಿದ್ದಾರೆ ಇಲ್ಲಿ ಆಲ್ರೆಡಿ. ಇದು ನೆಲಚಕ್ರ ಬಿಡ್ತಾರೆ. ಒಂದೊಂದು ನೆಲಚಕ್ರ, ಸ್ಪಾರ್ಕ್ ನೆಲಚಕ್ರ ಗೈಸ್. ಇದು ಮಿನಿ ಮಿನಿ ನೆಲಚಕ್ರ ಗೈಸ್, ನಾರ್ಮಲ್ ಅಲ್ಲ. ಆಯ್ತಷ್ಟೇ.
ಆ ಫಸ್ಟಿಗೆ ಫೋಟೋವನ್ನು.
ಗೈಸ್, ಫುಲ್ ಹೊಗೆ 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 ಹೊಗೆ. ಅವ್ರು ಹೇಳದೆ ಒಮ್ಮೆಲೆ ಬಿಟ್ಟದ್ದು ಗೈಸ್, ಓಡಿ ಹೋಗಿದೆ. ಗೈಸ್, ಇದೆಂತ ಗೊತ್ತುಂಟಾ? ಕಳಿ. ಇದು ಯಾವ್ದು ಅಲ್ಲಿ ದೇವಸ್ಥಾನಕ್ಕೆ ಮೇಲೆ ಇಟ್ಟಿದ್ರು ಪ್ರಸಾದ ಗೈಸ್. ಶೇಂದಿ ಶೇಂದಿ ಪ್ರಸಾದ ಅಲ್ಲಿ ದೇವಸ್ಥಾನಕ್ಕೆ ಮೇಲೆ ಇಟ್ಟಿದ್ರು, ಅದನ್ನೇ ಕುಡಿತಿದ್ದೇವೆ ಎಲ್ರು ಸ್ವಲ್ಪ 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 ಸ್ವಲ್ಪ. ಹಾ.
ದೇವಸ್ಥಾನ.
ಇವನು ಬೈಯುದು ಗೈಸ್. ಎಂತದ ಎಂತ ಹೇಳು ಮಗನೇ.
ದೇವಸ್ಥಾನ.
ಮತ್ತೆಂತ?
ದೈವ.
ದೇವಸ್ಥಾನ ಗೈಸ್. ನಾವು ಊಟ ಮಾಡ್ತಿದ್ದೇವೆ. ಸೊ ಊಟ ಮಾಡ್ಬಿಟ್ಟು ಇನ್ನೊಂದು ಸ್ವಲ್ಪ ಪಟಾಕಿ ಬಿಡ್ಲಿಕ್ಕಿದೆ ಗೈಸ್. ಅದು ಕಲಿಯಲ್ಲ ಗೈಸ್, ತೆಲಿ.
ಅಲ್ಲ, ಅದು ಕಲಿ ಕಲಿ.
<laughs>
ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೇನೆ ಗೈಸ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. See you in the next vlog. Bye guys.